ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸೊರಬ ತಾಲೂಕು ಘಟಕದ 2024ರ ಇವತ್ತು ದಿನಾಂಕದಂದು ಏನು ಚುನಾವಣೆ ನಡೀತು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರ ತಾಲೂಕು ಘಟಕದ ಈ ಚುನಾವಣೆಯಲ್ಲಿ ನನ್ನನ್ನು ಒಂದು ಬಹುಮತದಿಂದ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ವೀರಶೈವ ಲಿಂಗಾಯತ ಎಲ್ಲ ನಮ್ಮ ಬಾಂಧವರಿಗೆ ನನ್ನ ಅಭಿನಂದನೆಗಳನ್ನು ಹೇಳಲು ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ದಿವಸ ನನ್ನನ್ನು ಬಹುಮತದಿಂದ ಆರಿಸಿ ತಂದಿರತಕ್ಕಂಥ ಎಲ್ಲ ಮತಬಾಂಧವರಿಗೂ ಮತ್ತು ನನ್ನ ಎಲ್ಲ ಒಂದು ಯಾರೇ ಇರ್ಬೋದು, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸೋಲು ಗೆಲುವು ಸಹಜನೇ. ಆದರೆ ಎಲ್ಲರಿಗೂ ಕೂಡ ಉತ್ತಮವಾದ ಮತಗಳನ್ನು ಕೊಟ್ಟು ನಮ್ಮ ಮೂರು ಜನ ಏನು ಸ್ಪರ್ಧೆ ಮಾಡಿದ್ದೀವಿ ಎಲ್ಲರನ್ನೂ ಬೆಂಬಲಿಸಿದ್ದಾರೆ. ಅದನ್ನು ನಾನು ಗೌರವಿಸ್ತೇನೆ. ಇದು ಗೆಲುವು ನಾಮಕಾವಸ್ಥೆ. ಎಲ್ಲರನ್ನೂ ಒಟ್ಟಿಗೆ ಒಯ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ. ಅವರೆಲ್ಲರ ಏನು ನನ್ನ ಜೊತೆಗೆ ಸ್ಪರ್ಧೆ ಮಾಡಿ ಏನು ಹಿನ್ನಡೆ ಆಗಿದೆ ಅವರನ್ನು ಕೂಡ ಒಟ್ಟಿಗೆ ಒಯ್ದು ಅವರ ಪ್ರೀತಿಗೆ ಪಾತ್ರರಾಗಿ ಅವರು ನನಗೆ ಸರಿ ಸಮಾನರು. ಅವರನ್ನು ಒಟ್ಟಿಗೆ ಒಯ್ದು ಸಮಾಜದ ಜೊತೆಗೆ ಅವರನ್ನು ಕೆಲಸ ಕಾರ್ಯಗಳಿಗೆ ಬಳಸ್ಕೊಂಡು ಉತ್ತಮವಾದ ಕೆಲಸಗಳನ್ನು ಮಾಡಬೇಕು ಅಂತ ಇದ್ದೇನೆ. ನನ್ನ ಒಂದು ಆಶಯ ಈ ಸೊರಬ ತಾಲೂಕು ಘಟಕದಲ್ಲಿ 25,000 ಷೇರುಗಳನ್ನು ಮುಂಬರುವ 5 ವರ್ಷದಲ್ಲಿ ಮಾಡಬೇಕು. ಒಂದು ಮನೆ ಕಡ್ಡಾಯವಾಗಿ ಒಂದು ಶೇರನ್ನು ಮಾಡಿ ಮುಂದಿನ 5 ವರ್ಷದೊಳಗೆ ಒಂದು ಸಮಾಜದ ಜಾಗೃತಿಯನ್ನು ಮಾಡಬೇಕು ಅಂತೇಳಿ ಒಂದು ಆಸೆ ಇಟ್ಕೊಂಡಿದ್ದೀನಿ. ಅದೇ ರೀತಿ ಸಮಾಜಕ್ಕೆ ಒಂದು ಜಾಗ ಮತ್ತು ಒಂದು ಕಟ್ಟಡವನ್ನು ಮಾಡಬೇಕು ಅಂತ ಇದ್ದೀನಿ. ಹಾಗೆಯೇ ಈ ಒಂದು ಚುನಾವಣೆಯಲ್ಲಿ ನಮಗೆ ಬಹಳಷ್ಟು ಯಶಸ್ವಿ ಚುನಾವಣೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಚುನಾವಣಾಧಿಕಾರಿಯಾದ ಶಿವಕುಮಾರ್ ವಕೀಲರಿಗೂ, ಹಾಗೆಯೇ ಚಂದ್ರಶೇಖರ್ ವಕೀಲರಿಗೂ, ಹಾಗೆಯೇ ವಿವೇಕ್ ವಕೀಲರಿಗೂ, ಹಾಗೆಯೇ ರಂಗನಾಥ ಶಾಲೆ ಇದು ಲಯನ್ಸ್ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಗಳು, ಶಿಕ್ಷಕರಿರ್ಬೋದು, ಶಿಕ್ಷಕಿಯರಿರ್ಬೋದು, ಅವರೆಲ್ಲರಿಗೂ ಕೂಡ ನಾನು ಅಭಿನಂದಿಸ್ತೇನೆ. ಉತ್ತಮವಾದ ಸೇವೆಯನ್ನು ಮಾಡಿದ್ದಾರೆ ನಮ್ಮ ಸಮಾಜಕ್ಕೆ. ಇವತ್ತು ಅವರು ಶಾಲಾ ಸಿಬ್ಬಂದಿಗಳು ಇವತ್ತು ಭಾನುವಾರ ಇದ್ದರು ಇಷ್ಟೋ ತನಕ 8 ಗಂಟೆವರೆಗೂ ಕೆಲಸ ಮಾಡಿದ್ದಾರೆ. ನಿನ್ನೆಯಿಂದಲೂ ಕೂಡ ಈ ಒಂದು ಅಖಿಲ ಭಾರತ ವೀರಶೈವ ಮಹಾಸಭಾ ಚುನಾವಣೆಗೆ ನಮ್ಮ ಲಯನ್ಸ್ ಶಾಲೆಯ ಸಿಬ್ಬಂದಿಗಳು ಬಹಳ ಸಹಾಯ ಮಾಡಿ ಉತ್ತಮವಾದ ಒಂದು ಫಲಿತಾಂಶ ಕೊಡೋಕೆ ಅವರು ಭಾಗಿಯಾಗಿರ್ತಾರೆ. ಅವರಿಗೆ ನಾನು ಯಾವತ್ತೂ ಚಿರಋಣಿ ಆಗ್ತೇನೆ. ಆ ಶಿಕ್ಷಕ ಬಂಧು ಮಿತ್ರರಿಗೂ ಹಾಗೂ ನಮ್ಮ ಈ ವಕೀಲರ ಮಿತ್ರರಿಗೂ ಕೂಡ ನನ್ನ ಅಭಿನಂದನೆ ತಿಳಿಸ್ತಾ, ಹಾಗೆಯೇ ನಮ್ಮ ತಾಲೂಕಿನ ಎಲ್ಲ ಗುರು ಹಿರಿಯರು, ಎಲ್ಲ ಮಠಾಧೀಶರುಗಳಿಗೂ ಹಾಗೂ ಎಲ್ಲ ಮಾರ್ಗದರ್ಶಕರಿಗೂ, ಹಾಗೆ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಯಾರೇ ತಾಲೂಕಿನಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು, ಪಕ್ಷಾತೀತವಾಗಿ ಎಲ್ಲ ಜನಪ್ರತಿನಿಧಿಗಳು ಕೂಡ ಅಭಿನಂದನೆಗಳನ್ನು ಈ ಸಮಯದಲ್ಲಿ ಸಲ್ಲಿಸೋದಕ್ಕೆ ಬಯಸ್ತಾ ಇದ್ದೇನೆ. ಹಾಗೆಯೇ ಪತ್ರಿಕಾ ಮಾಧ್ಯಮದವರು ಕೂಡ ನನಗೆ ಹೆಚ್ಚಿನ ಒಂದು ಸಹಾಯವನ್ನು ಮಾಡಿದ್ದಾರೆ ಈ ಚುನಾವಣೆಯಲ್ಲಿ, ಅವರಿಗೂ ಕೂಡ ಅಭಿನಂದನೆ ಮಾಡ್ತೇನೆ. ನನ್ನ ಜೊತೆಗೆ ಒಟ್ಟೊಟ್ಟಿಗೆ ಆಗಿ ನಮ್ಮ ಋತಿಕಪ್ಪ ಮಲ್ಲಿಕಣ್ಣ ಇರ್ಬೋದು, ಹಾಗೆಯೇ ಶಿವನಗೌಡರು ದ್ವಾರಳ್ಳಿ ಇರ್ಬೋದು, ನಮ್ಮ ಅಮಿತ್ ಗೌಡ್ರು ಜಡೆ ಇರ್ಬೋದು, ಹಾಗೆಯೇ ಚನ್ನಬಸಣ್ಣ ಗಿಣ್ವಾಲ ಇರ್ಬೋದು, ಅರುಣ್ ಗೌಡ್ರು ಇರ್ಬೋದು, ನಮ್ಮ ಹಾಗೆಯೇ ಷಣ್ಮುಖ ಗೌಡರು ಹಳ್ಳಿಗೆ ಇರ್ಬೋದು, ಹಾಗೆಯೇ ನಮ್ಮ ರೇವಣಪ್ಪನವ್ರು ಹಾಳ್ಗಲ್ಲೆ ಇರ್ಬೋದು, ತುಮ್ರಿಕೊಪ್ಪದ ರಾಜಗೌಡರು ಇರ್ಬೋದು, ಶಿವಯೋಗಿ ಸ್ವಾಮಿಯರು ಇರ್ಬೋದು, ನಮ್ಮ ಸೊರಬ, ಹಾಗೆಯೇ ನಮ್ಮ ಸಂಜು ಅಂತ ಅವರು ಇರ್ಬೋದು, ಹೀಗೆ ವಿವಿಧ ನಮ್ಮ ಈ ಸ್ವಾಮಿಯರಿದ್ದಾರೆ ನಮ್ಮ ಶಾಂತಗೇರಿ ಅವರು ಕೂಡ ಬಹಳಷ್ಟು ನಾನಾ ಥರದ ಎಲ್ಲ ನಮ್ಮ ಮತಬಾಂಧವರು, ಸಮಾಜದ ಮತಬಾಂಧವರು ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಈ ಸಮಾಜದ ಮತಬಾಂಧವರಿಗಿರ್ಬೋದು, ಹಾಗೆಯೇ ಸಮಾಜದ ಎಲ್ಲ ನಮ್ಮ ವೀರಶೈವ ಮಹಾಸಭಾದ ಎಲ್ಲ ಪದಾಧಿಕಾರಿಗಳು, ಹೊಸದಾಗಿ ನೂತನವಾಗಿ ನಿರ್ದೇಶಕರಾಗಿರ್ತಕ್ಕಂಥ 20 ಜನರಿಗೂ ಕೂಡ ಈ ಒಂದು ವೇಳೆಯಲ್ಲಿ ಸಹಕಾರವನ್ನು ಕೋರಿ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.